ನನ್ನ ಹೆಸರು ಸತ್ಯನಾರಾಯಣ ಎಕ್ಕೇರಿ ಅಂತ. ನಾನು ಹುಬ್ಬಳ್ಳಿ ತಾಲೂಕ ಬ್ಯಾಹಟ್ಟಿ ಒಂದು ಗ್ರಾಮದವನು. ಇವತ್ತಿನ ದಿವಸ ನಾನು ಮೊಟ್ಟ ಮೊದಲಿಗೆ ಅನುಭವವನ್ನು ಹೇಳೋಕ್ಕಿಂತ ಪೂರ್ವದಲ್ಲಿ ಇದೊಂದು ಆರೋಗ್ಯ ದೇವಮಂದಿರ. ಈ ದೇವಮಂದಿರಕ್ಕೆ ನೀವೆಲ್ಲರೂ ಬಂದವರಿಗೆ ಹೃತ್ಪೂರ್ವಕ ವಂದನೆಗಳು ಹಾಗೂ ಅದಕ್ಕೆ ಸ್ವಾಗತನೂ ಕೂಡ. ಏನ್ರಿ ಎಲ್ಲ ಮುಗಿದ ಮೇಲೆ ಸ್ವಾಗತ ಮಾಡ್ತೀರಲ್ಲ ಅಂತ ಅನ್ಬೋದು, ಆದ್ರೆ ನನ್ನ ಮನಸ್ಸಿಗೆ ಬಂದಿದ್ದಕ್ಕೆ ನಾನು ಸ್ವಾಗತ ಮಾಡ್ತೀನಿ. ಸರ್, ನಾನು ನಂದು ಮದುವೆ ಆಗಿ ಸುಮಾರು ನಲವತ್ತ್ಮೂರು ವರ್ಷ ಈಗ ನಡೀತಾ ಇದೆ. ನನ್ನ ವಯಸ್ಸು ಎಪ್ಪತ್ನಾಲ್ಕು ನಡೀತಾ ಇದೆ. ನಮ್ಮ ಮನೆಯವರಿಗೆ ಮಂಡೆ ನೋವು ಮತ್ತು ಸೊಂಟ ನೋವು ಭಾಳ ವಿಪರೀತ ಇತ್ತು. ಒಂದು ಇಪ್ಪತ್ತು ವರ್ಷದಿಂದ ನರಳ್ತಾ ಇದ್ರು. ನಮ್ಮ ಒಂದು ಭಾಳ ದೊಡ್ಡ ಕುಟುಂಬ ನಮ್ಮದು, ಸುಮಾರು ಹತ್ರ ಹತ್ರನ ಸಾವಿರ ಮಂದಿ ಕುಟುಂಬ ಇದೆ. ಅವರು ಎಲ್ಲರೂ ಬರೋಡ, ಮಹಾರಾಷ್ಟ್ರ, ಕೊಲ್ಲಾಪುರ, ತುಮಕೂರು ಎಲ್ಲ ಕಡೆ ಇದ್ದಾರೆ. ಯಾವುದೋ ಕಾರ್ಯ ಕಟ್ನ ಏನೋ ಇದ್ದಾವಾಗ ಹೋಗ್ಬೇಕಾಗಿ ಅನಿವಾರ್ಯ ಬರ್ತಿತ್ತು. ಮನೆಯವ್ರನ್ನ ಕರ್ಕೊಂಡು ಹೋಗ್ತಿದ್ರು. ಆ ಮನೆಯವ್ರನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಮೊದಲೇ ಇಲ್ಲಿ ಹುಡುಕ್ಬೇಕು. ಏನಂತಂದ್ರೆ ಎಲ್ಲಿ ಫಾರ್ಮಸಿ ಅದಾವ, ಯಾವ ಫಾರ್ಮಸಿ ಒಳಗೆ ಆ ನೋವು ಆರಾಮ ಆಗಾಕ ಏನು ಮಲಾಮ್ ಸಿಗ್ತದ, ಏನು ಔಷಧ ಸಿಗ್ತದ ಅದನ್ನು ಹುಡುಕ್ಬೇಕು. ಬಸ್ ಇಳಿದ ತಕ್ಷಣ ಫಾರ್ಮಸಿ ಹುಡುಕೋದು, ಇಲ್ಲ ಮೆಡಿಕಲ್ ಶಾಪ್ ಹುಡುಕೋದು. ಅವರಿಗೆ ನಿದ್ದೆ ಬರ್ತಾ ಇದ್ದಿದ್ದಿಲ್ಲ. ದಿನಾ ರಾತ್ರಿ ನರಳೋರು. ನಾನು ಬಗಲಲ್ಲೇ ಮಲ್ಕೋಬೇಕು, ನನಗೂ ನಿದ್ದಿಲ್ಲ, ಅವ್ರಿಗೂ ನಿದ್ದೆ. ಇದಿಷ್ಟೇ ಭಾಳ ವರ್ಷ ಹೋಯ್ತು. ಲಾಸ್ಟಿಗೆ ಅದು ಜನವರಿ ತಿಂಗಳ ಒಂಬತ್ತನೇ ತಾರೀಕು ನನ್ನ ಸೋದರ ಅಳಿಯ ಮಲ್ಲಿಕಾರ್ಜುನ ಆಲೇಕರ್ ಅಂತೇಳಿ, ಆಮ್ಯಾಗ ಬಸವರಾಜ್ ಗುಡಿ ಅಂತ ತಿಳ್ಕೊಂಡು ಇವರಿಬ್ಬರು ಸೇರಿ ನನ್ನ ಒತ್ತಾಯಪೂರ್ವಕ ಧಾರವಾಡಕ್ಕೆ ಕರ್ಕೊಂಡು ಹೋದ್ರು. ಧಾರವಾಡದಲ್ಲಿ ನಾವು ಹೋದೆ, ಇದೇ ಥರ ಒಂದು ವೇದಿಕೆ ಇತ್ತು. ನನ್ನ ಅಭಿಪ್ರಾಯ ಮೇರೆಗೆ ಡಾಕ್ಟರ್ ವೀರೇಶ್ ಅವರು ಈ ಆರೋಗ್ಯದ ಬಗ್ಗೆ, ಆರೋಗ್ಯದ ಅರಿವು ಬಗ್ಗೆ ನಮ್ಗೆ ಹೇಳ್ತಾ ಇದ್ರು. ಅದನ್ನೆಲ್ಲ ಕೇಳಿಸ್ಕೊಂಡೆ. ಕೇಳಿಸ್ಕೊಂಡ ತಕ್ಷಣ ನನ್ನ ಮನಸ್ಸಿನಲ್ಲಿ ಒಂದು ಏನೋ ಭಾಳ ದಿವಸದಿಂದ ನೋವು ಇತ್ತು, ನಮ್ಮ ಮನೆಯವ್ರ ತ್ರಾಸದ, ಅದನ್ನು ನಿವಾರಣೆ ಮಾಡೋಣ ಅಂತ ತಿಳ್ಕೊಂಡು ಅವತ್ತೇ ನಾ ಏನು ಮಾಡಿದೆ ಅಂದರೆ ಅವ್ರ ಜೊತೆಗೆ ಹೋಗಿ ಅವ್ರನ್ನ ಕೇಳಿ, ಅವ್ರು ಹೇಳಿದ್ದನ್ನೆಲ್ಲ ಪಾಲಿಸ್ಕೊಂಡು ಸ್ಮರಿಸ್ ತಲೆಯಲ್ಲಿ ಇಟ್ಕೊಂಡು ಅವತ್ತೇ ದುಡ್ಡು ಕೊಟ್ಟು ಅವತ್ತೇ ಬೆಡ್ ಬೇಕಂತ ಕುಂತೆ ನಾನು. ಆದರೆ ಅದು ನಾ ಹೇಳ್ದಂಗೆಲ್ಲ ಆಗೋದಿಲ್ಲ. ಎರಡು ದಿನದೊಳಗೆ ಬೆಡ್ ಬಂತು, ತೊಗೊಂಡು ಹೋದೆ. ತೊಗೊಂಡು ಹೋಗಿ ಅವ್ರು ಹೇಳಿದ ಪದ್ಧತಿಯಲ್ಲಿ ಅದು ನೀರು ಕುಡಿಯುವುದಾಗಿರ್ಬೋದು, ಅದನ್ನು ಹಾಸ್ಕೊಂಡು ಮಲ್ಕೊಳ್ಳೋದಾಗಿರ್ಬೋದು, ಅಥವಾ ದಿಂಬು ಅದನ್ನು ಯಾವ ರೀತಿಯಲ್ಲಿ ಇಟ್ಕೋಬೇಕು, ಆಮ್ಯಾಗ ಅದರ ಜೊತೆಗೆ ಅದು ಬ್ರಾಸ್ಲೆಟ್ ಅಂದ್ರೆ ಈ ಕೈಗೆ ಕಟ್ಟು ಪಟ್ಟಿ ಅವನ್ನೆಲ್ಲನೂ ಹೇಗೆ ವಾಪಸ್ಬೇಕು ಅನ್ನೋದ್ರ ಬಗ್ಗೆ ತಿಳುವಳಿಕೆ ಕೊಟ್ಟ ನಂತರ ಅದನ್ನೇ ಪಾಲಿಸಿದ್ವಿ. ಪಾಲಿಸಿದ ಎರಡನೇ ತಿಂಗಳದಲ್ಲೇನ ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ಅವ್ರ ನೋವು ನಿರ್ಣಾಮ ಆಯಿತು. ಆರೋಗ್ಯವಾಗಿ ಅವರು ಉಳಿದ್ರು. ಆಮ್ಯಾಗ ಇನ್ನೊಂದು ಏನಾಯ್ತು ಅಂತಂದ್ರೆ ಇದಿಷ್ಟಕ್ಕೆ ಮುಕ್ತಾಯ ಆಗಲಿಲ್ಲ. ಈಗ ಅವರು ಆಯ್ತು ಅಂದ್ಕೊಳ್ಳಿ, ನರಳೋದಂತೂ ಕಡಿಮೆ ಆತ, ನಿದ್ದೆ ಮಾಡ್ಲಿಕ್ಕೆ ಹತ್ತಿದ್ರು. ನಿದ್ದೆ ಮಾಡ್ಲಿಕ್ಕೆ ಹತ್ತಿದ ಕೂಡಲೇ ನನಗೂ ನಿದ್ದೆ ಬರ್ಲಿಕ್ಕತ್ತು, ನಾನು ಆರಾಮಾಗಿ ನಿದ್ದೆ ಮಾಡ್ಲಿಕ್ಕೆ ಹತ್ತಿದೆ. ಯಾಕಂದ್ರೆ ಆ ಒಂದೇ ಬೆಡ್ ಮೇಲೆ ನಾವಿಬ್ಬರು ಮಲಗ್ತಾ ಇದ್ವಿ. ಇದು ಹಿಂಗೆ ನಡೀತಾ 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 ಹೋಯ್ತು. ಒಂದು ದಿವ್ಸ ನೋಡೋಣ ಅಂತ ತಿಳ್ಕೊಂಡು ಭಾರತ್ ಹುಣ್ಣಿಮೆ ದಿವಸ ಎಲ್ಲಮ್ಮನ ಗುಡ್ಡಕ್ಕೆ ಹೋದೆ. ಎಲ್ಲಮ್ಮನ ಗುಡ್ಡಕ್ಕೆ ಹೋದ್ರೆ ಅವತ್ತಿನ ರಶ್ ನೋಡಿ ನಮ್ಮನ್ನು ಅಲ್ಲೇ ಸವದತ್ತಿ ನಾಲ್ಕಾದ ಹತ್ರನ ಇಳಿಸ್ಬಿಟ್ರು. ಈಗ ಹೆಂಗಪ್ಪ ಒಯ್ಬೇಕು, ಇವು ಕಾಲರ ಸುದ್ದಿಲ್ಲ, ಇನ್ನು ದೇವ್ರ ದರ್ಶನ ಆಗೋದಿಲ್ಲ ಬಿಡಪ್ಪ, ಇನ್ನು ದೇವ್ರ ನಮ್ಮ ಹತ್ರ ಬರಬೇಕು ಅಂತ ಅನಿಸ್ತು ನನಗೆ. ಲಾಸ್ಟಿಗೆ ಕೈ ಹಿಡ್ಕೊಂಡು ಕರ್ಕೊಂಡು ಹೋದೆ. ಅಲ್ಲಿ ರ್ಯಾಂಪೂ ಇದೆ, ಸ್ಟೆಪ್ಪೂ ಅದ, ಏಳು ಕಿಲೋಮೀಟರ್ ಆಗ್ತಿತ್ತು ಅಪ್ ಆ್ಯಂಡ್ ಡೌನ್. ನಾನು ಕರ್ಕೊಂಡು ಹೋದೆ, ನನಗಿಂತ ಆರಾಮಾಗಿ ಅವ್ರು ನಡ್ಕೊಂಡು ಬಂದರು. ನಾನೇ ಕುಟ್ಕೊಂತ ಬಂದೇನ ಅಂತ ಅನಿಸ್ತು ನನಗೆ. ಆದರೆ ಅದೇನಾಗಲಿಲ್ಲ. ಆಮೇಲೆ ಇನ್ನೊಂದು ಏನಾಯಿತು ಅಂತಂದ್ರೆ, ನಾವು ಜೊತೆ ಜೊತೆಗೆ ಮಲಗೋದ್ರಿಂದ ಮೊದ್ಲೇಕ ಈ ಮ್ಯಾಟ್ರೆಸನ್ನು ಯೂಸ್ ಮಾಡೋಕ್ಕಿಂತ ಮೊದ್ಲೇಕ ನನ್ನ ಮೀಸಿ ಕೆಳಗಡೆ ಇದ್ದು, ಯಾವಾಗ ಹಾಸಿಗೆ ಮೇಲೆ ಮಲ್ಕೊಳಕತ್ತಿದೆ ನನ್ನ ಮೀಸಿ ಮೇಲೆ. ಅಂದರೆ ನನ್ನ ಜೀವನದಲ್ಲೂ ಒಂದು ಚೇತನ ಅನ್ನೋದು ಬಂತು. ಆಮ್ಯಾಗ ಇದರಲ್ಲಿ ಅಕ್ಷರ ಸಹ ವೀರೇಶ್ ಸರ್ ಆಗಲಿ, ಧನಂಜಯ ಸರ್ ಆಗಲಿ, ಆಮ್ಯಾಗ ರಾಮಚಂದ್ರ ಸರ್ ಆಗಲಿ, ಇವತ್ತೇನು ಈ ವಿವರಣೆಯನ್ನು ಕೊಟ್ಟಿದ್ದಾರೆ, ಈ ವಿಶ್ಲೇಷಣೆಯನ್ನು ಕೊಟ್ಟಿದ್ದಾರೆ, ಇದು ನೂರಕ್ಕೆ ನೂರು ಸತ್ಯ. ಇದರಲ್ಲಿ ಅವರು ಹೇಳಿದ್ರಲ್ಲಿ ಯಾವುದೇ ಉತ್ಪ್ರೇಕ್ಷೆ ಇಲ್ಲ. ನನಗೆ ಅನುಭವದ ಮೇರೆಗೆ ಇದರಲ್ಲಿ ಆರೋಗ್ಯ ಇದೆ, ಆನಂದ ಇದೆ, ಆದಾಯ ಇದೆ, ಜೊತೆ ಜೊತೆಗೆ ಆಶೀರ್ವಾದನೂ ಕೂಡ ಇದೆ.
ಅವರು ಧನಂಜಯ್ ಸರ್ ವಿಶ್ಲೇಷಣೆ ಮಾಡಿದ ಹಾಗೆ ಅವಶ್ಯಕತೆ, ಅದರ ಅವಶ್ಯಕತೆ, ಅದರ ವಿಚಾರ ಹಾಗೂ ಅವಕಾಶ ಇವನ್ನೆಲ್ಲನೂ ನೋಡಿದಾಗ ಈ ನಾಲ್ಕು ತತ್ವದ ಮೇಲೆ ಒಂದು ವೇಳೆ ನಾವು ಅದನ್ನು ಅನುಕರಣೆ ಮಾಡಿದ್ದೇ ಆದರೆ ಇದರಲ್ಲಿ ಯಾವುದೇ ಥರದ ಅದು ಏನೋ ಹೇಳ್ತಾರೆ, ದುಡಿಯದೆ ದುಃಖ ಪಡೆದೆ ಅದು ಎಂದೂ ಸಾರ್ಥಕ ಆಗುವುದಿಲ್ಲ. ದುಡಿದು ನೀ ಶ್ರೀಮಂತನಾಗು. ನಮ್ಮ ಉಮೇಶ್ ಸರ್ ಹೇಳಿದ್ದಿದ್ದು ಯುಕ್ತಿ, ಇದು ಅಮರವಾಣಿ. ಅದಕ್ಕೆ ಇದರಲ್ಲಿ ಏನು ಹೆಚ್ಚು ಕಡಿಮೆ ಇಲ್ಲ. ಆದಷ್ಟು ಎಲ್ಲರೂ ಆದಷ್ಟು ಎಲ್ಲರೂ ಈ ಮ್ಯಾಟ್ರಸ್ಗಳನ್ನು ಪರ್ಚೇಸ್ ಮಾಡಲಿಕ್ಕೆ ಅಥವಾ ಬೇರೆದವರಿಗೆ ಕೊಡಲಿಕ್ಕೆ, ನಿಮ್ಮ ನಿಮಗಾದ ಆನಂದನ ಬೇರೆದವರಿಗೆ ಹಂಚ್ರಿ ಅಂತ ತಿಳ್ಕೊಂಡು ಹೇಳ್ತಾ ನನ್ನ ಭಾಷಣ.